ಸಂಘ ಮತ್ತು ಶೇಷಾದ್ರಿಪುರಂ ಸಂಜೆ ಕಾಲೇಜಿನ ಪರವಾಗಿ ವಂದನೆಗಳನ್ನು ಸಲ್ಲಿಸುತ್ತೇನೆ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಅಲ್ಲಮನ ಕಥನ ಕೃತಿಯ ಲೇಖಕರಾದ ಡಾಕ್ಟರ್ ಎಚ್ ಜಿ ಶ್ರೀಧರ್.
ಕೊಳ್ತಾ ನಾನು ಈ ಕೆಲವು ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.
ಧನ್ಯವಾದಗಳು ಸರ್.
ನಾನು ನಿಮ್ಮನ್ನು ಮುಟ್ಲೇ ಇಲ್ಲ. ಅಕಾಡೆಮಿ ಪ್ರಶಸ್ತಿ ಕೂಡ ಬಂತಾರೆ, ಬಹುಮಾನ, ಪುಸ್ತಕ ಬಹುಮಾನ ಬಂತು. ಆಮೇಲೆ ಇದು ಕೂಡ ಪ್ರಶ ಬಹುಮಾನ ಅಲ್ಲ, ಪ್ರಶಸ್ತಿ ಬರುವ, ಎರಡು ಮೂರು ಪ್ರಶಸ್ತಿಗಳು ಬರುವ ಒಂದು ಅತ್ಯುತ್ತಮ ಕೃತಿಯನ್ನು ಅವರು ಒದಗಿಸ್ಕೊಟ್ಟಿದ್ದಾರೆ. ಇಂಥ ಪ್ರಶಸ್ತಿಗಳು ಲಯಾದೃಷ್ಟಿ ಎಲ್ಲವೂ ಇದೆ ನಮ್ಮ ಶ್ರೀಧರ್ ಹತ್ರ. ಒಳ್ಳೆ ವಿದ್ವತ್ತು ಜೊತೆ ಒಳ್ಳೆ ಪ್ರತಿಭೆ, ವಿದ್ವತ್ತು ಮತ್ತು ಪ್ರತಿಭೆ ಎರಡರ ಒಂದು ಸಂಗಮ ನಮ್ಮ ಡಾಕ್ಟರ್ ಜಿ ಶ್ರೀಧರ್ ಅವರಿಗೆ. ಆ ಭಗವಂತ ಚೆನ್ನಾದಂಥ ಆಯುಸ್ಸು, ಆರೋಗ್ಯ, ಅವರು ಬೇಕಾದಂಥ ಬುದ್ಧಿಮತ್ತೆ ಎಲ್ಲವೂ.
ಕೆ ಅವರೇ, ಡಾಕ್ಟರ್ ಎನ್ ಎಸ್ ಸತೀಶ್ರವರೇ, ನೆರೆದಿರುವಂಥ ನಮ್ಮ ಶ್ರೀಧರ ಅವರ ಎಲ್ಲ ಅಭಿಮಾನಿಗಳೇ, ಪರಿವಾರದವರೇ, ನನ್ನ ನೆಚ್ಚಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ಶಿಕ್ಷಕ ವರ್ಗದವರೇ, ಪ್ರೊಫೆಸರ್ ಮಲ್ಲೇಪುರಂ ವೆಂಕಟೇಶರು, ಹರೀಶ್ ಅವರು ಮತ್ತು ಶ್ರೀಧರ್ ಅವರು ಮಾತಾಡಿದ ಮೇಲೆ ನನಗೆ ಯೋಚನೆ ಏನು ಅಂದರೆ, ಇಷ್ಟು ಜನ ವಿದ್ವಾಂಸರ ನಡುವೆ ನಾನು ಹೇಗಪ್ಪ ನನ್ನ ಮರ್ಯಾದೆ ಉಳಿಸ್ಕೊಳ್ಳೋದು ಅನ್ನೋ ಒಂದಾಗಿದೆ. ಹರೀಶ್ ಅವರು ಒಬ್ಬ ಒಳ್ಳೆ ವಾಗ್ಮಿ. ನಾನು ಸತೀಶ್ ಅವರು ನನಗೆ, ಸರ್ ಹರೀಶ್ ಅವರು ಬರ್ತಾ ಇದ್ದಾರೆ, ಶ್ರೀಧರ್ ಅವ್ರ ಪರಿಚಯ ನನಗೆ ಇರಲಿಲ್ವಲ್ಲ, ಹೋಲಿ ಬಿಡಿ ಒಂದು ಒಳ್ಳೆ ಭಾಷಣ ಕೇಳುವ ಆನಂದ ಸಿಗುತ್ತೆ ಅಂತೇಳಿ ತಕ್ಷಣ ಒಪ್ಕೊಂಡ್ಬಿಟ್ಟೆ. ಭಾಳ ಅದ್ಭುತವಾಗಿ ಮಾತನಾಡಿದರು. ನೋಡಿದ್ರಲ್ಲ, ಹತ್ತು ಪುಸ್ತಕ ಓದಿದ್ರು ಸಿಗದಷ್ಟು ಜ್ಞಾನ ನಿಮಗೆ ಒಂದು ಭಾಷಣದಲ್ಲಿ ಸಿಗುತ್ತೆ ಅನ್ನೋದು ಏನಾನ ಉದಾಹರಣೆ ಬೇಕು ಅಂದರೆ ನಮ್ಮ ಜಿ ವಿ ಹರೀಶ್ ಅವರು ಒಳ್ಳೆಯ ವಾಗ್ಮಿಗಳು. ನಮ್ಮ ಶೇಷಾದ್ರಿಪುರಂ ಕಾಲೇಜಿನ ಸ್ನಾತಕೋತ್ತರ ಅಧ್ಯಯನ ಕೇಂದ್ರದ ಪ್ರಾಧ್ಯಾಪಕರಾಗಿ ಕೆಲಸ ಮಾಡಿದವರು. ಅವ್ರ ಬಗ್ಗೆ ಅವರು ಇದರಲ್ಲೆಲ್ಲ ಬರ್ತಿರುತ್ತೆ, ಈ ಬುಕ್ ಬ್ರಹ್ಮದಲ್ಲಿ ಅವೆಲ್ಲ ರೀಲ್ಸ್ ಎಲ್ಲ ನಾನು ಅವಾಗ ಅವ್ರ ತುಣುಕುಗಳು ಮಾತುಗಳನ್ನೆಲ್ಲ ಕೇಳ್ತಿರ್ತೀನಿ, ತುಂಬ ಸಂತೋಷ ಪಡ್ತಿರ್ತೀನಿ. ಈ ಬಯಲು ಅನ್ನುವಂಥದ್ದನ್ನೇ ಒಂದು ಅದ್ಭುತವಾದಂಥ ಒಂದು ಚಿಂತನೆ, ಅದು ಆಧ್ಯಾತ್ಮಿಕ ಚಿಂತನೆ. ಅದನ್ನು ಕುರಿತು ಎಷ್ಟು ಚೆನ್ನಾಗಿ ಹೇಳಿದ್ರು. ಬಯಲು ಅಂತಂದರೆ ಸ್ವಲ್ಪ ನೀವು ಉಪನಿಷತ್ತು ಇದಕ್ಕೆ ಹೋದರೆ ಅದು ಬ್ರಹ್ಮನೇ, ಬಯಲು ಅಂದರೆ ಬ್ರಹ್ಮ ಅಷ್ಟೇ. ಹಾಗಾಗಿ ಅಲ್ಲಮ ಪ್ರಭು ಬಯಲೇ ಆಗಿದ್ದರು ಅನ್ನುವಂಥದ್ದು, ಅಥವಾ ನಮ್ಮ ಅವ್ರ ಇಡೀ ಬದುಕನ್ನು ಬಯಲುಗೊಳಿಸಿದ್ರು ಅಂತ ಎಷ್ಟು ಅದ್ಭುತವಾಗಿ ಅವರೆಲ್ಲ ಮಾತನಾಡಿದ್ರು ಅನ್ನೋದು ನನಗೆ ಅನಿಸುತ್ತೆ.
ಹರಿ ಮಲ್ಲೇಪುರಂ ಅವರು ಹೇಳಿದರು, ಇಡೀ ಪ್ರಪಂಚದ ದಾರ್ಶನಿಕರನ್ನೆಲ್ಲ ಒಂದು ಕಡೆ ಸೇರಿಸಿ ಈ ಸಭೆಗೆ ಯಾರಪ್ಪ ಅಧ್ಯಕ್ಷತೆ ವಹಿಸಬೇಕು ಅಂದರೆ ನಾವು ಮಲ್ಲ ಅಲ್ಲಮರನ್ನು ಆಯ್ಕೆ ಮಾಡಬೇಕು ಅಂತ. ಅಂದರೆ ಅಂಥ ಮೇರು ವ್ಯಕ್ತಿತ್ವ ಅವ್ರನ್ನೆಲ್ಲ ನಾವು ವಿದ್ಯಾರ್ಥಿಗಳು, ಅದರಲ್ಲೂ ಯುವ ಪೀಳಿಗೆಯವರು ಓದಬೇಕು ಅಂತೇಳಿ ನಾನಾದ್ರೂ ಕೂಡ ಅನ್ಕೋತೇನೆ. ಅವರು ವ್ಯೋಮಾತೀತರು ಅಂತಂದರು, ಅಂದರೆ ಆಕಾಶವನ್ನೇ ಮೀರಿದವರು ಅಂತ. ನೋಡಿ, ಅಂದರೆ ನಿರ್ದಿಗಂತವಾಗಿ ಏರಿ ಅಂತ ಹೇಳುವಂಥದ್ದು ಅಂದರೆ ನಮ್ಮ ಆಲೋಚನೆ ಎಷ್ಟು ಎತ್ತರಕ್ಕೆ ಹೋಗಬೇಕು, ಅಲ್ಲಮರನ್ನು ಗ್ರಹಿಸಬೇಕಾದ್ರೆ ನಮ್ಮ ಆಲೋಚನಾ ಕ್ರಮ ಎಷ್ಟು ದೊಡ್ಡದಿರಬೇಕು, ವಿಶಾಲ ಇರಬೇಕು ಅನ್ನುವಂಥದ್ದನ್ನು ಮಲ್ಲೇಪುರಂ ಅವರು ಭಾಳ ಚೆನ್ನಾಗಿ ಹೇಳಿದರು. ಈವರೆಗೆ ಆಗಲೇ ನಾಲ್ಕೈದು ಕಾದಂಬರಿಗಳು ಬಂದಿವೆ. ಇದು ಆರನೇದು ಅಥವಾ ಐದನೇದೇ ಇರ್ಬೋದು ಸೇರ್ಪಡೆ ಆಗಿರುವಂಥದ್ದು ಕನ್ನಡ ಸಾಹಿತ್ಯದಲ್ಲಿ. ಇದು ಶ್ರೀಧರ್ ಅವ್ರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಜೊತೆಗೆ ಅವರಿಗೆ ಈ ಈ ಕೃತಿಗೆ ಸಂಪೂರ್ಣವಾದ ಜನಮನ್ನಣೆ ಸಿಗಲಿ ಅಂತಲೂ ಕೂಡ ನಾನು ಅವರಲ್ಲಿ ಹಾರೈಸ್ತೇನೆ. ಸ್ನೇಹಿತರೆ, ಜಿ ಬಿ ಹರೀಶ್ ಅವರು ಮಾತನಾಡ್ತಾ ಒಂದು ಅದ್ಭುತವಾದ Anand Kumar Swami, the great philosopher of India, ಅವರು ಅವ್ರ ಮಾತು ಕುರಿತು ಒಂದು ಹೇಳಿದ್ದು ನನಗೆ, ನಾನು ಮರೆಯೋದೇ ಇಲ್ಲ ಅದನ್ನು. Philosophy is the key to map of life. ಇವತ್ತೇನಾಗ್ತಾ ಇದೆ ಸಮಾಜದಲ್ಲಿ, ನಾವು ಕಾಣ್ತಾ ಇರುವಂಥ ಬಹುತೇಕ ಗೊಂದಲಗಳಿಗೆ ಕಾರಣ ಏನು ಅಂತಂದರೆ the neglect of humanities. ತತ್ವಶಾಸ್ತ್ರ ನಮಗೆ ಬೇಕಿಲ್ಲ, ನಮಗೆ ಸೋಷಿಯಾಲಜಿ ಬೇಕಿಲ್ಲ, ಪೊಲಿಟಿಕಲ್ ಸೈನ್ಸ್ ಬೇಕಿಲ್ಲ, ಇವೆಲ್ಲ ಇದರಲ್ಲೆಲ್ಲ ಇಲ್ಲದೆ ಇರುವಂಥ ಮನಸ್ಸುಗಳಿಲ್ಲದೆ ಇರೋದ್ರಿಂದ ಇವತ್ತು ಸಮಾಜದಲ್ಲಿ ನಾವು ಬೇರೆ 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 ರೀತಿಯ ಅಡ್ಡ ಪರಿಣಾಮಗಳನ್ನು ನಾವು ಕಾಣ್ತಾ ಇರುವಂಥದ್ದು. ಇದು ಕಾಣಿಸೋದಕ್ಕೆ ಒಂದು ಬೇಕಾಯಿತು, ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಬೇಕಾಯಿತು. ಹ್ಯುಮ್ಯಾನಿಟೀಸ್ ನೆಗ್ಲೆಕ್ಟ್ ಆಗೋಕ್ಕೆ ಆರಂಭಿಸಿದ್ದೆ ಪ್ರಾಯಶಃ ತೊಂಬತ್ತರ ದಶಕದಲ್ಲಿ. ಈವರೆಗೆ ನಾವು ಕಾಣ್ತಾ ಇರುವಂಥದ್ದನ್ನು ನಾವು ಸಮಾಜದಲ್ಲಿ ಅವರು ಹೇಳಿದಂಥ ಮಾತು, philosophy is the key to map of life ಅಂತ. ನೋಡಿ, ಡಾಕ್ಟರ್ ಎಸ್ ರಾಧಾಕೃಷ್ಣನ್ ಇಂಥ ಫಿಲಾಸಫರ್ಸ್ ಎಲ್ಲ ಇದ್ದರು ಸ್ವಾತಂತ್ರ್ಯ ಸಂಗ್ರಾಮದ ಮುಗಿದು ತರುವಾಯ. ನೋಡಿ, ಕಳೆದ ಒಂದು ಮೂವತ್ತು ನಲವತ್ತು ವರ್ಷ ಗ್ರೇಟ್ ಫಿಲಾಸಫರ್ಸ್ ಇದ್ದರು ಈ ದೇಶದಲ್ಲಿ. ರಾ ಎಲ್ಲ ರಂಗಗಳಲ್ಲೂ, ರಾಜಕೀಯ ರಂಗ ಇರ್ಬೋದು, ಸಾಮಾಜಿಕ ರಂಗ ಇರ್ಬೋದು, ಆರ್ಥಿಕ ರಂಗ, ಎಲ್ಲರಲ್ಲೂ ಕೂಡ we had great philosophers. ಹಾಗಾಗಿ there were such mature policies, decisions ಎಲ್ಲವೂ ಕೂಡ ಇದ್ದದ ಅದು ಮಾಯವಾಗ್ತಾ ಇರ್ತಕ್ಕಂಥದ್ದು ತುಂಬ ಸಂಕಟದ ಸಂಗತಿ. ಅವ್ರು ಹೇಳೋದು ಅನುಭಾವದ ಅನುಭವ ಮಂಟಪದ ಅಧ್ಯಕ್ಷರಾಗಿದ್ದರು ನಮ್ಮ ಅಲ್ಲಮರು ಅನ್ನುವಂಥ ಮಾತು. ಆಮೇಲೆ ಈ ಬೇರೆಯವರೆಲ್ಲರೂ ಕೂಡ ಈ ಈ ಟೆಕ್ಸ್ಚುವಲ್ ಕ್ರಿಟಿಸಿಸಮ್ನ ಸಾಕಷ್ಟು ಮಾಡಿದ್ದಾರೆ. ಆದರೆ ನಮ್ಮ ಶ್ರೀಧರ ಅವರು ಇವತ್ತು ಅದನ್ನು ಒಂದು ಕಾದಂಬರಿ ಮೂಲಕ ಅಲ್ಲಮನನ್ನು ಕಟ್ಟಿಕೊಟ್ಟಿರ್ತಕ್ಕಂಥದ್ದು ಭಾಳ ವಿಶೇಷ ಅನ್ನೋ ಮಾತನ್ನು ಅವರೇ ಹೇಳಿದ್ದಾರೆ. ಆಮೇಲೆ ಇದು ಈ ಕೃತಿಯಲ್ಲಿ ವಿದ್ವತ್ತು ಮತ್ತು ಪ್ರತಿಭೆಯ ಸ್ಪರ್ಶ ಕಾಣುತ್ತೆ ಅನ್ನುವಂಥ ಮಾತನ್ನು, ಅದು ಭಾಳ ಅಮೂಲ್ಯವಾದ ಮಾತು ಹರೀಶ್ರವರು ಹೇಳಿರ್ತಕ್ಕಂಥದ್ದು. ಆಮೇಲೆ ಮೂಲತಃ ಅಲ್ಲಮರು ಎಲ್ಲರಿಗೂ ಬೇಕಾಗುವ ಶೈವ ತತ್ವವನ್ನು, ಆ ಆ ತತ್ವದ ಬೆಳಕನ್ನು ಕೊಟ್ಟಂಥವ್ರು, ಈ ನಾಡನ್ನು ಬೆಳಗಿದಂಥವ್ರು ಅನ್ನುವಂಥದ್ದು. ಹಾಗೆ ಎಲ್ಲದಕ್ಕಿಂತಲೂ ಮುಖ್ಯವಾಗಿ ನಾವು ಅಲ್ಲಮನನ್ನು ಯಾಕೆ ತಾನೇ ಓದಬೇಕು ಅಂತ ಅದ್ರ ಬಗ್ಗೆ ಬಹಳ ಚೆನ್ನಾಗಿ ಹೇಳಿದ್ರು. ನೋ ದೈಸ್ ಅಲ್ಲ ಅನ್ನುವಂಥದ್ದು ನಾವು ಅಲ್ಲಮರ ಬದುಕಿನಲ್ಲಿ ಕಾಣ್ತೇವೆ. ಅದಕ್ಕೆ ಕುವೆಂಪು ಅವರ ವಾಕ್ಯಗಳನ್ನು ಕೂಡ ಬಹಳ ಚೆನ್ನಾಗಿ ಉದ್ಧರಿಸಿ ಮಾತನಾಡಿದರು. ಒಟ್ಟಾರೆ ಇದೊಂದು ಒಂದು ರೀತಿಯ ಸತ್ಸಂಗ ಕಾರ್ಯಕ್ರಮ ಆಯಿತು ಅಂತ ಭಾವಿಸ್ತೇನೆ. ಮಕ್ಕಳೆಲ್ಲರೂ ಕೂಡ ಬಹಳ ಎಚ್ಚರಿಕೆ ಎಚ್ಚರದಿಂದ, ಎಚ್ಚರಿಕೆಯಿಂದ, ಆಮೇಲೆ ಏಕಾಗ್ರತೆಯಿಂದ ಮಾತುಗಳನ್ನು ಕೇಳಿದಿರಿ. ನಾನು ಹೇಳ್ತೇನೆ, ಇಂಥ ವಿದ್ವಾಂಸರ ಮಾತುಗಳನ್ನು ಕೇಳೋದಕ್ಕೆ ನೀವು ಪುಣ್ಯ ಮಾಡಿದಿರಿ. ನಮ್ಮ ಕನ್ನಡ ಸಂಘ ಬಹಳ ಹೆಸರು ಮಾಡಿದೆ ಮಕ್ಕಳೇ, ನಿಮಗೆ ಗೊತ್ತಿಲ್ಲ. ನಮ್ಮ ಎಚ್ ಎಸ್ ವೆಂಕಟೇಶ್ ಮೂರ್ತಿ ಅವರ ಮೊದಲನೇ ಕೃತಿ ಅರ್ಪಣೆ ಲೋಕಾರ್ಪಣೆಗೊಂಡಿದ್ದು ನಮ್ಮ ಕಾಲೇಜಿನ ಕನ್ನಡ ಸಂಘದಿಂದ. ಅದರಿಂದ ಈ ಇದು ಈ ನಮ್ಮ ಕನ್ನಡ ಸಂಘಕ್ಕೆ ತಂದೆ ತನ್ನದೇ ಆದಂಥ ಒಂದು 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 ಇತಿಹಾಸ ಇದೆ, ಅದರದ್ದೇ ಆದಂಥ ಒಂದು ಗಟ್ಟಿ ಕೆಲಸ ಇದೆ. ಮೌನವಾಗಿ ಮಾಡ್ಕೊಂಡು ಬಂದಂಥ ಕನ್ನಡದ ಕೆಲಸ ನಮ್ಮ ಕಾಲೇಜಿನದ್ದು. ಆ ನಿಟ್ಟಿನಲ್ಲಿ ನಾನು ನಮ್ಮ ಪ್ರೊಫೆಸರ್ ನೋಟ್ಕಾರ್ ಸತೀಶ್ ಅವರಿಗೆ, ಆಮೇಲೆ ನಮ್ಮ ಸತ್ಯಮಂಗಲ ಮಹದೇವ್ ಅವರಿಗೆ ಎಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕವಾಗಿ ವಂದಿಸಿ ಅಭಿನಂದಿಸ್ತೇನೆ. ಜೊತೆಯಲ್ಲಿ ಮತ್ತೊಮ್ಮೆ ನಾನು ಡಾಕ್ಟರ್ ಎಚ್ ಜಿ ಶ್ರೀಧರ್ ಅವರಿಗೆ ಕನ್ನಡಕ್ಕಿಂತ ಒಂದು ಅಮೂಲ್ಯವಾದ ಕೃತಿಯನ್ನು ಕೊಟ್ಟಿದ್ದಕ್ಕೆ, ಅದು ಇಂತಹ ಒಂದು ಲೋಕಾರ್ಪಣಾ ಕಾರ್ಯಕ್ರಮವನ್ನು ನಮ್ಮ ಕಾಲೇಜಿನ ವೇದಿಕೆಯ ಮೂಲಕ ಮಾಡಿದ್ದಕ್ಕೆ ಅವ್ರಿಗೂ ಕೂಡ ನಾನು ಕೃತಜ್ಞತೆಗಳನ್ನು ಸಲ್ಲಿಸಿ, ಇವತ್ತು ಬಿಡುವು ಮಾಡಿಕೊಂಡು ನಮ್ಮ ಡಾಕ್ಟರ್ ಜಿ ಬಿ ಹರೀಶ್ ಅವರು ಅಷ್ಟೇ, ಮಲ್ಲೇಪುರಂ ಅವರಿಬ್ಬರೂ ಬಂದು ತಮ್ಮ ಭಾವನೆಗಳನ್ನು ಹಂಚಿಕೊಂಡಿದ್ದಕ್ಕಾಗಿ ಅವರೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.